Normally TR, TRP, rating, however you term it, ಗ್ರಾಫಲ್ಲಿ ಹಿಂಗೆ ಹೋಗ್ತಾ ಇರುತ್ತೆ ಅದು. But if you realise, this time inaugural episode opened up with a very high number, never before. That is something ನಮ್ಗೆ ಯಾರಿಗೂ ಅರ್ಥ ಆಗಲಿಲ್ಲ. ನಾರ್ಮಲಿ ಹೋಗ್ತಾ ಹೋಗ್ತಾ ಇಷ್ಟ ಆಗಿ ರೇಟಿಂಗ್ ಜಾಸ್ತಿ ಆಗ್ಬೋದು, but this time the opening itself was so good. I think that shows a lot of love people have towards the show. Also ನಾನು ಚಕ್ರಿ ಕೂತ್ಕೊಂಡು ಮಾತಾಡ್ಬೇಕಾದ್ರೆ, I think somewhere ನಾನು ಫಸ್ಟ್ ಅವ್ರಿಗೆ ಕೇಳಿದೆ, ಈ have I done something nice, have I done something nice that you know that just people want to see you so much? Because inaugural ಅಷ್ಟು ರೇಟಿಂಗ್ ಬರೋ big numbers after people start getting involved, ಆ ಒಳಗೆ ಇನ್ವಾಲ್ವ್ ಆದಮೇಲೆ, the contestants ಇಷ್ಟ ಆದಮೇಲೆ ಎಲ್ಲ ಅದರಲ್ಲೂ. But something miraculous happened last season, and I think ನಾವೆಲ್ಲ ಕೂತು ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಬಿಡದಿಯಿಂದ ಬೇರೆ ಕಡೆ ಹೋಗುತ್ತೆ. That itself is a big headache, because it is not one ಯಾವುದೋ ಫ್ಲೋರ್ನ ತೊಗೊಂಡು ಹಾಕ್ದಂಗಲ್ಲ. It's a whole process, whole program, whole family of Bigg Boss. It's impossible, actually impossible. They have done it. ಒಂದು ಕಡೆಯಿಂದ ತೊಗೊಂಡೋಗಿ ಅಪ್ರೂವ್ ಮಾಡಿ ಇನ್ನೊಂದು ಕಡೆ ಹಾಕೋದು is a very big task, I think so. I think everything have went well, it just happened.
ನಿಮ್ಮ ಪರ್ಸನಲ್ ಫೇವ್ರೇಟ್ ಲಿಸ್ಟಲ್ಲಿ ಲಾಸ್ಟ್ ಸೀಸನ್ ಕೂಡ ಬರುತ್ತೆ sir?
Because of the rating?
Rating ಅಂತಲ್ಲ, ನೀವು ಪರ್ಸ್ನಲಿ ನಂಗೆ ಫೇವ್ರೇಟ್ ಇತ್ತು ಅಂತ ಕೆಲವೊಂದು ಸೀಸನ್ ಹೇಳಿದ್ರಿ.
No sir, I think I was ನನಗೆ ಸೀಸನಲ್ಲಿ ಕಂಟೆಸ್ಟೆಂಟ್ಸ್ ಎಲ್ಲರೂ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ, ಯಾರೂ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. But think I was more impressed with the team, sir. I was very impressed with the team last year, the way they operated, and ನನಗೆ success is definitely not a surprise to me. So I think in all ಸೀಸನ್ಸಲ್ಲಿ last ಸೀಸನಲ್ಲಿ ತುಂಬ ಫೇವ್ರೇಟ್ ಯಾರು ಅಂತ ಕೇಳಿದ್ರೆ team, sir. I think I appreciate that.
Hi sir, Chetan Naik, Freedom ನ್ಯೂಸಿಂದ Chetan Naik.
Here, here, right here.
ಇಲ್ಲಿ, you are right.
Hi ma'am.
Hi sir. Actually last ಸೀಸನಲ್ಲಿ, 10 ಸೀಸನಲ್ಲಿ ಬಿಗಿನಿಂಗಲ್ಲಿ ಎಲ್ಲರಿಗೂ ವೋಟ್ ಮಾಡಿಬಿಟ್ಟು ಒಳಗೆ ಕಳಿಸ್ತಾ ಇದ್ವಿ. ಇವಾಗ ಅವ್ರ ಹೋಸ್ಟ್ ಎಕ್ಸ್ಪ್ಲೇನ್ ಮಾಡಿದ್ರು, ಈ ಸಲ ನಾವೇ ಕಂಟೆಸ್ಟೆಂಟ್ಸು ವೋಟ್ ಮಾಡ್ಬೋದು ನಮಗೆ ಬೇಕಾಗಿರೋ ಆಡಿಯನ್ಸ್ ಅಂತ. ಅದು ಆ್ಯಕ್ಚುಲಿ ನಡೆಯತ್ತಾ ಇಲ್ವಾ ಸರ್? ಅದು ಕ್ಲಾರಿಟಿ ಬೇಕಿತ್ತು.
ಅಯ್ಯೋ, ನಡೆದಿಲ್ಲ ಅಂದ್ರೆ ಹೆಂಗೆ? ಅದು ಹೇಳೋದಲ್ವಲ್ಲ, ನಡೀಲೇಬೇಕದು. See, it's a beautiful concept where couple of contestants, ನನ್ನ ಪ್ರಕಾರ ಅವ್ರು ಯಾರನ್ನ ರಿವೀಲ್ ಮಾಡ್ತಾ ಇದ್ದಾರೆ, that the audiences, they get a chance so to decide, okay, ಅವ್ರು ಸ್ವರ್ಗಕ್ಕೆ ಹೋಗ್ಬೇಕಾ ನರ್ಕಕ್ಕೆ ಹೋಗ್ಬೇಕಾ, ಆ ವೋಟಿಂಗ್ ಮೇಲೇ ಅವ್ರು ಅಲ್ಲಿಗೆ ಹೋಗ್ತಾರೆ. And I think after that ಅಲ್ಲಿ ಹೋಗಿರೋರು ವೋಟ್ ಮಾಡ್ತಾರೆ ನೆಕ್ಸ್ಟ್ ಬರೋ ಕಂಟೆಸ್ಟೆಂಟ್ಸ್ಗೆ where they should go.
So it is not just the few. Those few will get the opportunity to vote for the others. I think that's what it is, right, Prashant?
ಅದು ಕಾನ್ಸೆಪ್ಟನ್ನು ಸ್ಯಾಟರ್ಡೆ ನೀವು ವೋಟ್ ಮಾಡ್ಬೋದು. ಅದರ ನಂತರ ಅವ್ರು ಹೇಳ್ದಂಗೆ ಇದು ಅಲ್ಲಿ ಹೋಗಿ ಅವ್ರಿಗೊಂದು ಪವರ್ ಸಿಗುತ್ತೆ. ಅದು ನೀವು ಸಂಡೇ ನೋಡಿ.
ಬಟ್ ನಡೆಯುತ್ತದು, ನೀವು ಹೇಳಿದ್ದು ವೋಟ್ ಆಗುತ್ತೆ.
ವೋಟಿಂಗ್ ಒಂದು ನಡೆಯುತ್ತೆ.
ಪ್ರಶಾಂತ್ ಸರ್, ಇಲ್ಲಿ.
I just want to add one thing to your question. Ma'am, please leave something for the Saturday and Sunday episodes to watch. Otherwise, we have to run the episode now.
Prashant sir, ಇಲ್ಲಿ.
I think secret room ಬಗ್ಗೆ ಕೇಳಬೇಕು. ಚಂದನ್ ಶೆಟ್ಟಿ ಸೀಸನ್ ಅವ್ರದ್ದೇ ಅದು ಲಾಸ್ಟ್ ಆಗಿದ್ದು. I think Sameer ಆಚಾರ್ಯ ಅವರು ಸೀಕ್ರೆಟ್ ರೂಮ್ ಹೋಗಿದ್ದು. ಅದಾದಮೇಲೆ ಸೀಕ್ರೆಟ್ ರೂಮ್ ಕಾನ್ಸೆಪ್ಟೇ ಬಂದಿಲ್ಲ. ಸೊ
ನಿಮಗೆ ಗೊತ್ತಿಲ್ವಾ ಯಾಕೆ ಅಂತ?
ಸರ್, ಹಾಗೆಲ್ಲ ಅದು ಕೂಡ ತುಂಬಾ ಒಂದೊಳ್ಳೆ angle.
ಸೀಕ್ರೆಟ್ ರೂಮಿಂದನೇ ಕೆಲವು ನ್ಯೂಸ್ಗಳು ಆ ಕಡೆ ಈ ಕಡೆ ಅವ್ರನ್ನ ಪರಮ್ನ ಪಾಪ ಜೀವನ ಜಲಾಡ್ಬಿಟ್ಟಿದ್ರಿ ಎಲ್ಲರೂ ಸೇರಿ. I think that whole, ಹೌದು, the whole concept, it started taking a different turn.
Yes sir.
And ಇವಾಗ ಈಗ ಏನಾಗಿದೆ, ಕಾಂಪಿಟೇಷನ್ ಲೆವೆಲ್ಸ್ ಎಷ್ಟು ಇಂಪ್ರೂವ್ ಆಗ್ತಾ ಇದೆ ಅಂತಂದ್ರೆ we don't require it.
Okay, but ಆ ಕಾನ್ಸೆಪ್ಟ್ ಕೂಡ ಜನ ತುಂಬಾ ಇಷ್ಟಪಟ್ಟು ನೋಡ್ತಿದ್ರು.
ಇಲ್ಲ, ಎಪಿಸೋಡ್ ನೋಡಿ, ಬೇಕಾದಾಗ
Yeah,
ಓಕೆ, ಯಾ,
ಮಾಡ್ತೇವೆ.
okay sir, okay, thank you, thank you.
ದಯವಿಟ್ಟು ಒಂದು Question ಒಬ್ರು ಕೇಳಿ,
Yes.
Sudeep sir, Sudeep sir, ಇಲ್ಲಿ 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 ಇಲ್ಲಿ.
ಎಲ್ಲರಿಗೂ ಅವಕಾಶ ಸಿಗ್ಬೇಕು. ಇಲ್ಲಿ.